ಸುಮಾರು ಐದೂವರೆ ಗಂಟೆಯಲ್ಲಿ ಸಂತೋಷ್ ಕುಮಾರ್ ಆಲಿಯಾಸ್ ಕಣ್ಮ ಸಂತೋಷ್ ಇವರಿಗೆ ಯಾರು ಸುಮಾರು ಏಳರಿಂದ ಎಂಟು ಜನ ಅಪರಿಚಿತ ಅಪರಿಚಿತರು ಬಂದು ಅವ್ರ ಮೇಲೆ ಮಾಚಿನಿಂದ ದಾಳಿ ಮಾಡಿ ಕೊಲೆಯನ್ನು ಮಾಡಿರ್ತಾರೆ ಈಗ ಸ್ಥಾನೇ ನಾನು ಸ್ಥಳಕ್ಕೆ ಭೇಟಿ ಮಾಡಿದ್ದೀನಿ ಯಾರು ಏನು ಅಂತ ನಾವೀಗಾಗಲೇ ಪರಿಶೀಲನೆ ಮಾಡಬೇಕಾಗಿದೆ ಡೆಲ್ಟಾ ಸಿ ಡಿ ಎಸ್ ಪಿ ಸಿಟಿ ಅವರ ನೇತೃತ್ವದಲ್ಲಿ ಈಗಾಗಲೇ ನಾನು ನಾಲ್ಕು ತಂಡವನ್ನು ಯಾರು ಅದರಲ್ಲಿ ಆರೋಪಿಗಳು ಇನ್ವಾಲ್ವ್ ಆಗಿದ್ದಾರೆ ಅಂತ ಪರಿಶೀಲನೆ ಮಾಡಿ ಅವರನ್ನು ಸೆಕ್ಯೂರ್ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ ಅದೆಲ್ಲವನ್ನು ನಾನು ತನಿಖೆ ಮಾಡಿದ ಮೇಲೇ ಪ್ರಾಥಮಿಕ ತನಿಖೆ ಮಾಡಿದ ಮೇಲೇ ಪುನಃ ಅದೆಲ್ಲ ಕಾರಣಗಳನ್ನ ನೋಡಲಿಕ್ಕೆ ಸಾಧ್ಯ ಆಗ್ತದೆ ಯಾರ್ದು ಈಗ ಡೆತ್ ಆಗಿರೋ ಸರ್ ರೌಡಿ ಶೀಟರ್ ಇದ್ದಾರೆ ಅವ್ರದ್ದು ಏನು ಹಳೆ ವೈಷಮ್ಯ ಆಯ್ತಾ ಏನಾಗಿದೆ ಏನು ಅಂತ ಎಲ್ಲ ಹೇಳಿ ಈಗ ನಾವು ಪರಿಶೀಲನೆ ಮಾಡಿ ನಾನು ನಂತರ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ ಸಂತೋಷ್ ಕುಮಾರ್ ಅಲಿಯಾಸ್ ಕಣ್ಮ ಸಂತೋಷ್ ಸುಮಾರು ಸುಮಾರು ಎಂಟರಿಂದ ಹತ್ತು ಜನ ಇರ್ಬೋದು ಅಥವಾ ನೀವು ನೋಡಬೇಕು ಏಳರಿಂದ ಎಂಟು ಜನ ಅಂತ ಹೇಳ್ತಾ ಇದ್ದಾರೆ ಯಾರಂತ ನಾನು ನೋಡ್ತೇನೆ ಪರಿಶೀಲನೆ ಮಾಡ್ತೇವೆ ಯಾವ್ಯಾವ ಕೇಸಲ್ಲಿ ಅವ್ರ ಮೇಲೆ ಸುಮಾರು ಕೇಸಸ್ ಇದೆ ಅವ್ರ ಮೇಲೆ ಎಲ್ಲ ಪಾಡಿ ಬಾಡಿ ಅಫೆನ್ಸಸ್ ಕೇಸಸ್ ಇದ್ದಾವೆ ಮರ್ಡರ್ ಕೇಸಸ್ಸು ಕೂಡ ಇದೆ ಬೇರೆದು ಏನು ಆಗಿದೆ ಅಂತ ಹೇಳಿ ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿಬಿಟ್ಟು ನಾನು ಪ್ರಾಥಮಿಕ ತನಿಖೆ ಮಾಡಿ ನಂತರ ತಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಇದ್ದೆ ಅದೆಲ್ಲವನ್ನು ನಾನು ಪರಿಶೀಲನೆ ಮಾಡಬೇಕು ಅದ್ರ ಬಗ್ಗೆ ಚೆಕ್ ಮಾಡಿದ ನಾನು ನಿಮಗೆ ಎಲ್ಲ ಮಾಹಿತಿಯನ್ನು ಹೇಳಲಿಕ್ಕೆ ಸಾಧ್ಯ ಆಗ್ತದೆ ಸೊ ತಾವೆಲ್ಲರೂ ಸಹಕಾರ ಮಾಡಿದರೆ ನಾವು ಮುಂದೆ ತನಿಖೆ ಮಾಡ್ತೇವೆ